ತಿಳಿಗಾಳಿ ಬೇಕು ಈ ಜೀವಕ್ಕೆ, ತಿಳಿ ನೀರು ಬೇಕು ಈ ಒಡಲಿಗೆ, ತಿಳಿ ನೀರು ಬೇಕು ಈ ಒಡಲಿಗೆ, ಕಾಳು ಕಡಿಗಳೂ ಬೇಕು, ಕಾಳು ಕಡಿಗಳೂ ಬೇಕು ಒಡಲ ಮಡಿಲಿಗೆ, ಒಡಲ ಮಡಿಲಿಗೆ. ಎಳೆ ನೂಲು ಬೇಕು, ಎಳೆ ನೂಲು ಬೇಕು ಈ ಕಾಯಕ್ಕೆ, ಈ ಕಾಯಕ್ಕೆ. ಉಳಿಯಲು ಬೇಕು ಮನೆ ಮಾರು, ಉಳಿಯಲು ಬೇಕು ಮನೆ ಮಾರು. ಬಾಳಲು ಬೇಕೇ ಬೇಕು ಕಾಯಕ ಕಾಯಕ ಕಾಯಕ, ಬಾಳಲು ಬೇಕು ಕಾಯಕ ಕಾಯಕ. ಬಾಳು ಬೆಳಕಾಗಲು, ಬಾಳು ಬೆಳಕಾಗಲು ತಿಳಿ ಮನ ಬೇಕು, ತಿಳಿ ಮನ ಬೇಕು. ತಿಳಿ ಮನದ ಶರಣರ ಸುಳ್ನುಡಿಗಳ, ತಿಳಿ ಮನದ ಶರಣರ ಸುಳ್ನುಡಿಗಳ ತಿಳಿ ಮಾತು, ತಿಳಿ ತಿಳಿಯಾದ ಮಾತು ಬೇಕೇ ಬೇಕಯ್ಯ, ಬೇಕೇ ಬೇಕಯ್ಯ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ತಿಳಿಗಾಳಿ ಬೇಕು ಈ ಜೀವಕ್ಕೆ. ನಾನು ಈ ವಚನದ ಮೂಲಕವಾಗಿ ಬಸವಾದಿ ಶರಣರು ಈ ಧರಣಿಯ ಮೇಲೆ ಬದುಕಿದ ರೀತಿಯ ಹಿನ್ನೆಲೆಯನ್ನು ಕುರಿತು ಇಟ್ಟುಕೊಂಡು ನಮ್ಮ ಬಾಳು ಬೆಳಕಾಗಲು ನಾವು ಹೇಗಿರಬೇಕು ಎನ್ನುವುದನ್ನು ಪರೋಕ್ಷವಾಗಿ ಬಿಂಬಿಸಲಿಕ್ಕೆ ನಾನು ಪ್ರಯತ್ನಪಟ್ಟಿದ್ದೇನೆ. ದೇವನೊಲಿಸ ಬಂದ ಕಾಯವ ಕೆಡಿಸಲಾಗದು, ಬಸವಾದಿ ಶರಣರು ಹೇಳಿದ ಮಾತು ಇದು. ಈ ಕಾಯ ದೇವನೊಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂದರೆ ಪವಿತ್ರವಾದಂತಹ ಕಾಯ. ಕಾಮನ ಚೇಷ್ಟೆಯ ಕಾರಣ ಕಾಯವ ಪಡೆದು ಬಂದಿಹೆವು ನಾವು, ನಿಜ, ಇದು ನೂರಕ್ಕೆ ನೂರು ನಿಜ. ಈ ಕಾಯವನ್ನು ನಾವು ಮೊದಲು ಸಂರಕ್ಷಿಸಿಕೊಳ್ಳಬೇಕು. ಆ ಸೃಷ್ಟಿಕರ್ತನು ನೀಡಿರುವಂತಹ, ಉದಾತ್ತವಾಗಿ ನೀಡಿರುವಂತಹ ಈ ಕಾಯವನ್ನು, ಈ ದೇಹವನ್ನು ನಾವು ಕಾಪಾಡಿಕೊಳ್ಳಬೇಕು. ಇದು ಪವಿತ್ರವಾಗಿರುವಂತಹ ಕಾಯ. ಅದನ್ನೇ BASAVANNA ನವರು ದೇಹವೇ ದೇವಾಲಯವಯ್ಯ ಎಂದು ಹೇಳಿದ್ದಾರೆ. ಆ ದೇವಾಲಯದ ಪಾವಿತ್ರ್ಯತೆಯನ್ನು ಈ ಕಾಯಕ್ಕೆ ಆ BASAVANNA ನವರು ನೀಡಿದ್ದಾರೆ. ಇಂತಹ ಪವಿತ್ರವಾದ ಕಾಯವನ್ನು ಸಂರಕ್ಷಿಸಿಕೊಳ್ಳಬೇಕಾಗಿದ್ದರೆ ನಾವು ಈ ಕಾಯ ನಶ್ವರ ನಶ್ವರ ಎಂದು ಜುಗುಪ್ಸೆಯಿಂದ ಬದುಕುವಂತಹದ್ದು ಅದು ಮೂರ್ಖತನವಾಗುತ್ತದೆ. ಮೊದಲು ನಮ್ಮ ಈ ಕಾಯವನ್ನು ಕಾಪಾಡಿಕೊಳ್ಳಬೇಕು. ಕಾಯದ ಮೂಲಕವಾಗಿ ನಾವೆಲ್ಲವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆ ಕಾಯದ ಮೂಲಕವಾಗಿ ತಿಳಿ ಮನಸ್ಸು, ತಿಳಿ ಮಾತುಗಳು, ತಿಳಿ ಅರಿವು ಮೂಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಕಾಯ ಗಟ್ಟಿಮುಟ್ಟಾಗಿ ಆರೋಗ್ಯವಾಗಿದ್ದರೆ ಮಾತ್ರ.
ಹೀಗಿದ್ದ ಮೇಲೆ ಈ ಮರ್ತ್ಯಲೋಕದ ಬದುಕು ಆ ಅಮರ್ತ್ಯದ ಸುಖವನ್ನು ಪಡೆಯಬೇಕಾಗಿದ್ದರೆ, ಸ್ವರ್ಗ ಸುಖವನ್ನು ಪಡೆಯಬೇಕಾಗಿದ್ದರೆ ನಮ್ಮ ಆರೋಗ್ಯ ಚೆನ್ನಾಗಿ ಇರಬೇಕು, ಈ ಕಾಯ ಚೆನ್ನಾಗಿ ಗಟ್ಟಿಮುಟ್ಟಾಗಿ ಇರಬೇಕು. ಅದಕ್ಕಾಗಿ ಹೆಂಗಾರೆ ಏನು ಬೇಕು? ನಾನು ಆ ವಚನಕಾರರ ತಾತ್ವಿಕ ಹಿನ್ನೆಲೆಯಲ್ಲಿ, ಆ ವಚನಕಾರರ ವಚನಗಳ ಗುಟ್ಟಿನ ಹಿನ್ನೆಲೆಯಲ್ಲಿ ಈ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂದರೆ ಗೋಚರವಾಗಿರುವ ವಿಷಯವನ್ನು ಮೊದಲು ಹೇಳಿಕೊಂಡು ಅನಂತರ ಅಗೋಚರವಾಗಿರುವ ವಿಷಯದ ಕಡೆಗೆ ನಾನು ಬರ್ತಾ ಇದ್ದೀನಿ. ಈಗಿಲ್ಲೇ ತಿಳಿಗಾಳಿ ಬೇಕು ಈ ಜೀವಕ್ಕೆ. ಆ ಸೃಷ್ಟಿಕರ್ತ ಈ ಕಾಯವನ್ನು ಕೊಟ್ಟರೂ ಸಹಿತ ಈ ಕಾಯ ಜೀವಂತವಾಗಿ ಆ ಪರಮಾತ್ಮನ ಪವಿತ್ರವಾಗಿರುವಂತಹ ಮನೆಯಾಗಿರುವಂತಹ ಈ ಕಾಯವನ್ನು ಕಾಪಾಡಿಕೊಳ್ಳಲಿಕ್ಕೆ ನಿಸರ್ಗದತ್ತವಾಗಿರುವಂತಹ ಸಹಜವಾಗಿರುವಂತಹ ಈ ಪೃಥ್ವಿಯಲ್ಲಿ ಎಲ್ಲೆಲ್ಲಿಯೂ ಕ್ಷಣ ಮಾತ್ರ ಬಿಡದೇ ಇರುವಂತಹ ಆ ತಿಳಿಯಾದ ಗಾಳಿ ಹವೆ ಬೇಕೇ ಬೇಕು. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಬದುಕಲಿಕ್ಕೆ ಗಾಳಿ ಹವೆ ವಾಯು ಬೇಕೇ ಬೇಕು. ಹಾಗಾದರೆ ಇಂಥ ಗಾಳಿ ಅದು ತಿಳಿಯಾಗಿದ್ದರೆ ಆರೋಗ್ಯ ಚೆನ್ನಾಗಿ ಉಳಿಯುತ್ತದೆ. ಇತ್ತೀಚೆಗೆ ನಗರವಾಸಿಗಳಂತಹ ವ್ಯಕ್ತಿಗಳು ಹೈದರಾಬಾದ್, ಬೆಂಗಳೂರು, ಕಲ್ಕತ್ತಾ, ಮುಂಬೈ ಆ ತಿಳಿಗಾಳಿಗಾಗಿ ಮನೆ ಮನೆಗಳಲ್ಲಿ ಎ ಸಿಗಳನ್ನು, ಆಕ್ಸಿಜನ್ ಸಿಲಿಂಡರ್ಗಳನ್ನು ಇಡುವ ಪ್ರಸಂಗ ಬಂದೊದಗಿದೆ. ಇಂಥ ಸ್ಥಿತಿ ನಮ್ಮದು ಇದು. ನಾಗರಿಕತೆ ಬೆಳೆದಂಥ ನಾವು ಉಸಿರಾಡುವ ಗಾಳಿಯನ್ನೂ ಮಲಿನಗೊಳಿಸಿಕೊಂಡು ಬಿಟ್ಟಿದ್ದೇವೆ. ಅದಕ್ಕಾಗಿ ಇದು ಬಾರದಂತೆ ನೋಡಿಕೊಳ್ಳಲಿಕ್ಕೆ ನಾವು ನಿಸರ್ಗದತ್ತವಾಗಿರುವ ಆ ಸೃಷ್ಟಿಕರ್ತನು ನೀಡುವಂಥ ತಿಳಿಯಾದ ಗಾಳಿಯನ್ನು ಉಸಿರಾಡಿಸುವ ಸಲುವಾಗಿ ಪ್ರಯತ್ನ ಪಡಬೇಕು. ಅಷ್ಟೇ ಅಲ್ಲ, ಆ ತಿಳಿಗಾಳಿ ಬೇಕೇ ಬೇಕು ಈ ಕಾಯ ಆರೋಗ್ಯವಾಗಿ ಇರಬೇಕಾಗಿದ್ದರೆ. ಇದು ಸಹಜವಾಗಿ ಆ ಸೃಷ್ಟಿಕರ್ತ ನಮಗೆ ಈ ನಿಸರ್ಗದಲ್ಲಿ ಕೊಟ್ಟುಬಿಟ್ಟಿದ್ದಾನೆ. ಇದಕ್ಕೆ ನಾವು ಶ್ರಮ ವಹಿಸುವ ಅವಶ್ಯಕತೆ ಇಲ್ಲ. ನಾವು ನಾಗರಿಕರಾಗಿ ಸುಸಂಸ್ಕೃತರಾಗಿ ಇದ್ದರೆ ಸಾಕು. ವಾಯುವನ್ನು ಮಲಿನಗೊಳಿಸಿಕೊಳ್ಳದಂತೆ, ಅಂದರೆ ಕಾಡನ್ನು ಕಾಡಾಗಿ ಉಳಿಸಿಕೊಳ್ಳಬೇಕು, ನಗರಗಳಲ್ಲಿ ಮಾಲಿನ್ಯವನ್ನು ತಡೆಗಟ್ಟಬೇಕು. ಅಂಥ ಸಂದರ್ಭದಲ್ಲಿ ಆ ಪ್ರಸಂಗದಲ್ಲಿ ಆ ರೀತಿಯಾಗಿ ನಾವು ಬದುಕುವುದನ್ನು ಕಲ್ಕೊಳ್ಳಬೇಕು. ಸ್ವಚ್ಛ ಗಾಳಿ ಮನಸ್ಸನ್ನು ಸ್ವಚ್ಛವಾಗಿ ಇಡುತ್ತದೆ. ಅದಕ್ಕಾಗಿ ತಿಳಿಗಾಳಿ ಬೇಕು ಈ ಜೀವಕ್ಕೆ. ಜೀವ ಉಳಿಯಬೇಕಾಗಿದ್ದರೆ ಬೇಕು. ಇನ್ನು ಎರಡನೆಯದು, ತಿಳಿ ನೀರು ಬೇಕು ಈ ಒಡಲಿಗೆ. ಆ ಸೃಷ್ಟಿಕರ್ತನೇ ಈ ನಿಸರ್ಗದಲ್ಲಿ ಪ್ರತಿಯೊಂದು ಜೀವಿಗೂ ಬೇಕಾಗಿರುವಂಥ ಅವಶ್ಯಕತೆಗಳನ್ನು ಅವನಾಗಿ ಉದಾರವಾಗಿ ಕೊಟ್ಬಿಟ್ಟಿದ್ದಾನವ, ದಾಸೋಹ ಮಾಡಿಬಿಟ್ಟಿದ್ದಾನವ. ಆ ಸೃಷ್ಟಿಯಲ್ಲಿ ಆ ಪರಮಾತ್ಮ ಇವೆಲ್ಲವನ್ನು ನ್ಯಾಚುರಲ್ ಆಗಿ ಸಹಜವಾಗಿ ನಿಸರ್ಗದತ್ತವಾಗಿ ಕೊಟ್ಬಿಟ್ಟಿದ್ದಾನ. ಅಂತ ನೀರು ಈ ಜೀವಕ್ಕೆ ಬೇಕು. ಅಷ್ಟೇ ಅಲ್ಲ, ಈ ಜೀವದ ಉತ್ಪತ್ತಿಯಾಗಿರುವಂತಹದ್ದೇ ಡಾರ್ವಿನ್ ಸಿದ್ಧಾಂತದ ಪ್ರಕಾರವಾಗಿ ಜೀವ ಜಲಕಣದಲ್ಲಿ ಉತ್ಪತ್ತಿ ಆಗ್ತಾ ಇದೆ. ಆ ಉತ್ಪತ್ತಿಯಾಗಿ ಆಗಿ ಪರಿವರ್ತನೆಗೊಳ್ಳುತ್ತಾ ಪರಿವರ್ತನೆಗೊಳ್ಳುತ್ತಾ ಮನುಷ್ಯ ಜೀವ ಮನುಷ್ಯ ಕಾಯ ಉತ್ತಮವಾಗಿದೆ ಕಂಡು ಡಾರ್ವಿನ್ ಹೇಳ್ತಾ ಇದ್ದಾನೆ. ಹೀಗೆ ಆ ಜೀವ ಬದುಕಲು ಗಾಳಿ ನೀರು ಬೇಕೇ ಬೇಕು. ನೀರು ಕೆಲ ಕಾಲ ಇಲ್ಲದೇ ಇದ್ದರೂ ಗಾಳಿ ಅಂತೂ ಬೇಕೇ ಬೇಕು. ತಿಳಿಗಾಳಿ ಇದ್ದರೆ ನಮ್ಮ ದೇಹ ಗಟ್ಟಿಮುಟ್ಟಾಗಿ ಉಳಿಯುತ್ತದೆ, ತಿಳಿ ನೀರು ಇದ್ದರೆ ನಮ್ಮ ಕಾಯ ಗಟ್ಟಿಮುಟ್ಟಾಗಿ ಉಳಿಯುತ್ತದೆ. ಇದು ಸಹಜವಾಗಿ ನಿಸರ್ಗದತ್ತವಾಗಿರುವಂಥ ಆ ಪರಮಾತ್ಮ ಕೊಟ್ಟಂಥ ಉದಾರವಾದ ಕಾಣಿಕೆ. ಇನ್ನು ಕಾಳು ಕಡಿಗಳು ಬೇಕು ಒಡಲ ಮಡಿಲಿಗೆ. ನೋಡ್ರಿ ಹೇಗಿದೆ ಅದು. ಪ್ರತಿಯೊಂದು ಜೀವಿಯು ಬದುಕಲಿಕ್ಕೆ ಆಹಾರ ಬೇಕೇ ಬೇಕು. ಆದರೆ ಆ ಪರಮಾತ್ಮ ಬಹಳ ಜಾಣದಾನ, ಪರಮಾತ್ಮ ಬಹಳ ಜಾಣದಾನ. ಎಲ್ಲವನ್ನೂ ಉದಾರವಾಗಿ ಕೊಟ್ಟರೆ ಇವರು ದರಿದ್ರರಾಗಬಹುದು ಎನ್ನುವ ಉದ್ದೇಶಕ್ಕಾಗಿಯೋ ಏನೋ, ಅದಕ್ಕಾಗಿ ಆತ ಏನು ಮಾಡಿದ್ದಾನೆ, ಕಾಳು ಕಡಿಗಳನ್ನು ಇಟ್ಟಿದ್ದಾನೆ, ಅದನ್ನು ಮುಚ್ಚಿ ಇಟ್ಟಿದ್ದಾನೆ. ಅದನ್ನು ಬಿಚ್ಚಿ ಹುಡುಕಿಕೊಳ್ಳುವಂಥ ಬುದ್ಧಿಮತ್ತೆಯನ್ನು ಪ್ರತಿಯೊಂದು ಜೀವಿಗೂ ಕೊಟ್ಟಿದ್ದಾನೆ, ಮನುಷ್ಯರಿಗೂ ಕೊಟ್ಟಿದ್ದಾನೆ. ಈ ಕಾಯ ಗಾಳಿ ನೀರಿನ ಮೂಲಕವಾಗಿ ಬದುಕುತ್ತದೆ ನಿಜ, ಒಪ್ಪಿಕೊಳ್ಳೋಣ. ಆದರೆ ಅದರ ಜೊತೆಗೆ ಆಹಾರ ಬೇಕೇ ಬೇಕು. ಈ ಕಾಯ ದಷ್ಟಪುಷ್ಟವಾಗಿ ಆ ನಶ್ವರವಾದ ದೇಹವಿದ್ದರೂ ಸಹಿತ ಅರಿವನ್ನು ಪಡೆದುಕೊಳ್ಳುವ ಸಲುವಾಗಿ ಈ ಕಾಯವನ್ನು ನಾವು ಗಟ್ಟಿಮುಟ್ಟಾಗಿ ಮಾಡಿಕೊಳ್ಳಲಿಕ್ಕೆ ಬೇಕು. ಹಾಗಾದ್ರೆ ಈ ಕಾಳು ಕಡಿಗಳು ಸಹಜವಾಗಿ ದೊರೆಯುವುದಿಲ್ಲ, ಸಹಜವಾಗಿ ದೊರೆಯುವುದಿಲ್ಲ. ಹುಡುಕಬೇಕು, ಹುಡುಕಬೇಕು. ಬಚ್ಚಿಟ್ಟಂತಹ ಆ ಕಾಳು ಕಡಿಗಳನ್ನು ನಮ್ಮ ಬುದ್ಧಿಮತ್ತೆಯಿಂದ ಕಾಯಕದ ಮೂಲಕವಾಗಿ, ಕೆಲಸ ಮಾಡುವ ಮೂಲಕವಾಗಿ, ಶ್ರಮವಹಿಸಿ, ಬೆವರ ಸುರಿಸಿ, ದುಡಿದು ಗಳಿಸಿಕೊಳ್ಳಬೇಕು. ಗೌರವಯುತವಾಗಿ ಬದುಕಬೇಕಾಗಿದ್ದರೆ ಬಟ್ಟೆ ಬೇಕು. ಆ ಬಟ್ಟೆ ಹಾಗೆ ದೊರೆಯುವುದಿಲ್ಲ. ನೋಡಿ ಹೇಗಿದೆ ನಮ್ಮ ಪರಮಾತ್ಮನ ಜಾಣತನ. ಬಟ್ಟೆ ಹಾಗೆ ದೊರೆಯುವುದಿಲ್ಲ. ಹತ್ತಿಯನ್ನು ಬಿತ್ತಬೇಕು, ಅದನ್ನು ಒಕ್ಕಬೇಕು, ಹತ್ತಿಯ ಮೂಲಕವಾಗಿ ಎಳೆ ಮಾಡಿಕೊಳ್ಳಬೇಕು, ಎಳೆ ಮೂಲಕವಾಗಿ ಬಟ್ಟೆಯನ್ನು ತಯಾರು ಮಾಡಿಕೊಳ್ಳಬೇಕು. ಈ ಬುದ್ಧಿಮತ್ತೆಯನ್ನು ಮನುಷ್ಯ ಕೊಟ್ಟಿದ್ದಾನೆ ಆ ಪರಮಾತ್ಮ. ಹಂಗಾರೆ ನಮ್ಮ ಗೌರವವನ್ನು ಕಾಪಾಡಿಕೊಳ್ಳೋ ಸಲುವಾಗಿ, ನಮ್ಮ ಮರ್ಯಾದೆಯನ್ನು ಕಾಪಾಡಿಕೊಳ್ಳೋ ಸಲುವಾಗಿ ಗಂಡು ಹೆಣ್ಣು ಯಾವುದೇ ಇರುವಲ್ಲಕ್ಕೆ ಒಳ್ಳೊಳ್ಳೆಯ ಬಟ್ಟೆಯನ್ನು ನಾವು ತಯಾರು ಮಾಡಿಕೊಳ್ಳಬೇಕು, ನಾವೇ ಧರಿಸಬೇಕು. ಅದು ನಾಗರಿಕತೆಯ, ಸಭ್ಯತೆಯ, ಸಂಸ್ಕೃತಿಯ ಲಕ್ಷಣವಾಗ್ತಾ ಇದೆ. ಹಂಗಾರೆ ಇಲ್ಲೇ ನೋಡ್ರಿ, ಕಾಳು ಕಡಿಗಳು ಬೇಕಾದರೆ ಶ್ರಮ ಸ್ವಲ್ಪ ಬೇಕಾಗಿದೆ, ಬಟ್ಟೆ ಬೇಕಾದರೆ ಮತ್ತಷ್ಟು ಶ್ರಮ ವಹಿಸಬೇಕು. ಆ ಶ್ರಮ ವಹಿಸಿದಾಗ ಮಾತ್ರ, ಕಾಯಕ ಮಾಡಿದಾಗ ಮಾತ್ರ, ದುಡಿದಾಗ ಮಾತ್ರ ಇವು ದೊರೆಯುವಂಥವು. ಹಂಗಾರೆ ಹೀಗೆ ಈ ಕಾಯ ರಕ್ಷಣೆ ಮಾಡಿದ ಸಲುವಾಗಿ ಸಹಜವಾಗಿರುವಂಥ ಗಾಳಿ ನೀರನ್ನು ಉದಾರವಾಗಿ ಕೊಟ್ಟಿದ್ದಾನೆ. ಇವನ್ನ ಶ್ರಮವಹಿಸಿ ನಾವು ದುಡಿದುಕೊಂಡು ಗಳಿಸಿಕೊಳ್ಳಬೇಕು. ಇನ್ನು ಮುಂದೆ ಎಳೆ ನೂಲು ಬೇಕು ಈ ಕಾಯಕ್ಕೆ, ಎಳೆ ನೂಲು ಬೇಕು ಈ ಕಾಯಕ್ಕೆ, ಬಟ್ಟೆ ಬರೆಗಳು ನಮಗೆ ಬೇಕೇ ಬೇಕು ಗೌರವಯುತವಾಗಿ ಬದುಕಲಿಕ್ಕೆ. ಇನ್ನು ಉಳಿಯಲು ಬೇಕು ಮನೆ ಮಾರು. ಪಶು ಪಕ್ಷಿ ಪ್ರಾಣಿಗಳು ಎಲ್ಲಿ ಬೇಕಾದಲ್ಲಿ ವಾಸ ಮಾಡಬಹುದು, ಅವು ನಿಸರ್ಗದಲ್ಲಿ ಬೇಕಾದಂಥ ವಿಶಾಲವಾದ ಕ್ಷೇತ್ರದಲ್ಲಿ ಅವು ಬದುಕ್ತಾವು. ಆದರೆ ನಾಗರಿಕತೆ ಬೆಳೆದು ಬೆಳೆದಂತೆ ಬೆಳೆದು ಬೆಳೆದಂತೆ ತನ್ನದೇ ಆದಂಥ ಒಂದು ಹೆಂಡತಿ, ಮಕ್ಕಳು, ಅಜ್ಜ ಅಜ್ಜಿ, ಕಾಕ, ಚಿಗಪ್ಪ, ದೊಡ್ಡಪ್ಪ ಅವರು ಎಲ್ಲ ಕೂಡಿಕೊಂಡು ಬದುಕುವಂಥದ್ದು man is a social animal ಎನ್ನುವ ರೀತಿಯಲ್ಲಿ ಮನುಷ್ಯ ಸಮಾಜ ಜೀವಿ, ಕುಟುಂಬ ಪ್ರಿಯ. ಹಂಗಾರೆ ಈ ಕುಟುಂಬ ಪ್ರಿಯವಾದ ವ್ಯಕ್ತಿಗಳಿಗೆ ಒಂದು ಇರಲಿಕ್ಕೆ ಒಂದು ಮನೆ ಬೇಕು.
ಅದು ಚಿಕ್ಕದೇ ದೊಡ್ಡದು ಅದು ಮುಖ್ಯವಲ್ಲ ಅಲ್ಲಿ. ಆ ಸುಂದರವಾದ ಮನೆಯನ್ನು ಕಟ್ಟಿಕೊಳ್ಳಿಕ್ಕೆ ಪರಿಶ್ರಮ ಪಡಬೇಕು. ನೋಡ್ರಿ ಹೇಗಿದೆ ಅದು. ಆ ಪರಮಾತ್ಮ ಜಾಣತ ಯಾಕೆ ಹೇಳ್ತಾರಪ್ಪ ಅಂದ್ರೆ, ಪರಿಶ್ರಮ ಪಟ್ಟಾಗ ಮಾತ್ರ ಈ ಮನೆ ಕಟ್ಟಿಕೊಳ್ಳಿಕ್ಕೆ ಆಗ್ತಾ ಇದೆ. ಇಲ್ಲದೇ ಇದ್ದಪ್ಪರ ಪ್ರಾಣಿ ಪಶು ಪಕ್ಷಿಗಳಂತೆ ಹೋಗಿ ಗವಿಯಲ್ಲಿಯೋ ಅಲ್ಲಿಯೋ ಇಲ್ಲಿಯೋ ಬಿದ್ದು ನಾವು ಇರಬಹುದು. ಆದರೆ ಅದು ಪ್ರಾಣಿಗಳ ಲಕ್ಷಣ, ಪಶುಗಳ ಲಕ್ಷಣ, ಪಕ್ಷಿಗಳ ಲಕ್ಷಣ, ಮನುಷ್ಯರ ಲಕ್ಷಣ ಅಲ್ಲ ಅದು. ಹಾಗಾದ್ರೆ ಮನುಷ್ಯರ ಲಕ್ಷಣವಾಗಬೇಕಾಗಿದ್ದರೆ, ಸಭ್ಯ ನಾಗರಿಕರಾಗಬೇಕಾಗಿದ್ದರೆ ನಮ್ಮದೇ ಆದಂಥ ಒಂದು ಚಿಕ್ಕ ಮನೆ ಬೇಕು. ಹಂಗಾರೆ ಮನೆ ಮಾರು ಬೇಕು ಈ ಕಾಯವನ್ನು ಕಾಪಾಡಿಕೊಳ್ಳೋ ಸಲುವಾಗಿ. ಅಷ್ಟೇ ಅಲ್ಲ, ಈ ನಿಸರ್ಗದಲ್ಲಿ ಚಳಿ, ಮಳೆ, ಬಿಸಿಲು, ಗಾಳಿ, ತಂಪು, ಉಷ್ಣ ಎಲ್ಲವೂ ಇವೆ. ಹಂಗಾರೆ ಇವೆಲ್ಲವನ್ನು ಕಾಪಾಡಿಕೊಳ್ಳೋ ಸಲುವಾಗಿ, ಈ ಕಾಯವನ್ನು ಕಾಪಾಡಿಕೊಳ್ಳೋ ಸಲುವಾಗಿ ನಮಗೆ ಒಂದು ಮನೆ ಬೇಕು. ಇದನ್ನು ಪರಿಶ್ರಮ ಪಡಬೇಕು. ನೋಡ್ರಿ ಹೇಗಿದೆ ಅದು. ಮೊದಲ ಸಹಜವಾಗಿ ದೊರೀತಾವು, ಇವನ್ನ ಪರಿಶ್ರಮ ಪಡಬೇಕು. ಅದಕ್ಕೆ ನಾವು ಹೇಳುವಂಥದ್ದು ಬಸವ ತತ್ವ ಇಲ್ಲೇ ಪ್ರಮುಖವಾದಂಥದ್ದು. ಅದಕ್ಕಾಗಿ ಹೇಳ್ತಾರೆ ಇಲ್ಲೇ, ಬಾಳಲು ಬೇಕೇ ಬೇಕು ಕಾಯಕ ಕಾಯಕ BASAVANNA ಹೇಳಿದಂಥ ತತ್ವ. ನೋಡ್ರಿ, ಒಂದು ಜೀವಿ, ಒಂದು ಪಕ್ಷಿ, ಒಂದು ಪ್ರಾಣಿ, ಒಂದು ಪಶು ಬದುಕಬೇಕಾಗಿದ್ದರೆ ಶ್ರಮವಹಿಸಿ ಓಡಬೇಕು, ಹಾರಬೇಕು, ಆಹಾರವನ್ನು ಹುಡುಕಿಕೊಳ್ಳಬೇಕು, ಅದು ತನ್ನ ಕಾಯಕವನ್ನು ಮಾಡಲಿಕ್ಕೆ ಬೇಕು. ಅದೇ ರೀತಿಯಾಗಿ ಮನುಷ್ಯ ಸುಖವಾಗಿ ನೆಮ್ಮದಿಯಿಂದ ಈ ಮರ್ತ್ಯಲೋಕದಲ್ಲಿ ಬದುಕಬೇಕಾಗಿದ್ದರೆ ಕಾಯಕವನ್ನು ಮಾಡಲಿಕ್ಕೇ ಬೇಕು, ಕಾಯಕವನ್ನು ಮಾಡಲಿಕ್ಕೆ ಬೇಕು, ಪರಿಶ್ರಮ ವಹಿಸಲಿಕ್ಕೆ ಬೇಕು, ಬೆವರು ಸುರಿಸಲಿಕ್ಕೆ ಬೇಕು, ದೈಹಿಕ ಶ್ರಮ, ಬೌದ್ಧಿಕ ಶ್ರಮ ಬೇಕೇ ಬೇಕು. ದೈಹಿಕ ಶ್ರಮ, ಬೌದ್ಧಿಕ ಶ್ರಮ ಇಲ್ಲದೆಯೇ ಬದುಕುವಂತಹದ್ದು ಅದು ನಾಯಿಯ ಪಾಡಾಗುತ್ತದೆ, ಅದು ಸೊಣಗನ ಪಾಡಾಗುತ್ತದೆ. ಅಷ್ಟೇ ಅಲ್ಲ, ದರಿದ್ರರ ಪಾಲಾಗುತ್ತದೆ, ದರಿದ್ರ ಪಾಲಾಗುತ್ತದೆ. ಅದಕ್ಕಾಗಿ ಬಾಳಲು ಬೇಕೇ ಬೇಕು ಕಾಯಕ. ಬಸವಣ್ಣವರು ಈ ಜಗತ್ತಿಗೆ ಕೊಟ್ಟಂಥ ಒಂದು ಶ್ರೇಷ್ಠ ಕಾಣಿಕೆ ಎಂದರೆ, ಯಾವುದೇ ಮನುಷ್ಯ ಇರಲಿ, ಅವ ಗುರುವಿರಲಿ, ಲಿಂಗವಿರಲಿ, ಜಂಗಮವಿರಲಿ, ಯಾರೇ ಇರವಲ್ಲರಕ್ಕವರು ಅವರು ಕಾಯಕ ಮಾಡಲಿಕ್ಕೆ ಬೇಕು. ಆ ಅನುಭವ ಮಂಟಪದಲ್ಲಿರುವಂಥ ಪ್ರತಿಯೊಬ್ಬ ಶರಣರು ಒಂದೊಂದು ಕಾಯಕದ ಮೂಲಕವಾಗಿ ಹೆಸರನ್ನು ಪಡ್ಕೊಂಡಿದ್ದಾರೆ. ಮೋಳಿಗೆಯ ಮಾರಯ್ಯ, ಹಡಪದ ಅಪ್ಪಣ್ಣ, ನೋಡ್ರಿ ಹೇಗಿದೆ ಅದು, ಡೋಹರ ಕಕ್ಕಯ್ಯ, ಮಾದಾರ ಹರಳಯ್ಯ, ಪ್ರತಿಯೊಬ್ಬರು ಮೊದಲ ಉದ್ಯೋಗ, ನಂತರ ಅವರ ಹೆಸರು. ಮತ್ತು ಪ್ರತಿಯೊಬ್ಬ ಹೆಸರಿಗೂ ಅಯ್ಯ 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 ಎಂದಡೆ ಸ್ವರ್ಗ. ಆ ಬಸವಣ್ಣವರ ಮಾತು ಜಾಗತಿಕ ಸತ್ಯವನ್ನೇ ಹೇಳ್ತಾ ಇದ್ದಾವು, ಅಷ್ಟೇ ಅಲ್ಲ ನಿರಂತರ ಸತ್ಯವನ್ನೇ ಹೇಳ್ತಾ ಇದ್ದಾವು. ಹಾಗಾದ್ರೆ ಈಗಿಲ್ಲೇ ಬಾಳಲು ಬೇಕೇ ಬೇಕು ಕಾಯಕ, ಕಾಯಕದ ಮೂಲಕವಾಗಿ ಅಷ್ಟೇ ಅಲ್ಲ, ಅನುಭವ ಮಂಟಪದಲ್ಲಿ ಸದಸ್ಯರಾಗಬೇಕಾಗಿದ್ದರೆ ಯಾವ ಕಾಯಕ ಮಾಡುತ್ತೀರಿ ಅನ್ನುವುದನ್ನು ಅರ್ಥ ಮಾಡಿಕೊಂಡು ಆ ಹೆಸರನ್ನು ಇಟ್ಕೊಂಡು ಮುಂದೆ ಅವರ ಹೆಸರು ಬರ್ತಾ ಇದ್ದಾವೆ. ಹಾಗಾದ್ರೆ ಹೀಗೆ ಕಾಯಕಕ್ಕೆ ಅತ್ಯಂತ ಮೌಲ್ಯವಂತ ಬೆಲೆ ಕೊಟ್ಟಂಥ ವ್ಯಕ್ತಿ ಬಸವಣ್ಣನವರು. ಯಾಕಪ್ಪ ಅಂದರೆ ಈ ಕಾಯಕದ ಮೂಲಕವಾಗಿ, ಪರಿಶ್ರಮದ ಮೂಲಕವಾಗಿ, ದೈಹಿಕ ಬೌದ್ಧಿಕ ಶ್ರಮದ ಮೂಲಕವಾಗಿ ನಾವು ಬಟ್ಟೆ ಬರೆಯನ್ನು, ಆಹಾರವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಿದೆ. ಹಾಗೆ ಪಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಆ ಪರಮಾತ್ಮ ಬಹಳ ಜಾಣ. ಅದಕ್ಕಾಗಿ ಆ ಪರಮಾತ್ಮನನ್ನು ನಾವು ನೆನೆಯಲಿಕ್ಕೇ ಬೇಕು. ಇನ್ನು ಮುಂದೆ ಇಷ್ಟೆಲ್ಲ ಆಯ್ತು ಬಿಡಪ್ಪ, ಹಂಗಾರೆ ಇದ್ರಾಗ ಏನೈತಿ? ಆಹಾರ ಆಯಿತು, ಬಟ್ಟೆ ಆಯಿತು, ಮನೆ ಆಯಿತು, ಮಾರಾತು, ಎಲ್ಲ ಆಯಿತು.
ಸುಖವಾಗಿರಬಹುದು ನಿಜ. ಆದರೆ ನೋಡಿರಿ, ಬಾಳು ಬೆಳಕಾಗಲು ಇದು ಅತ್ಯಂತ ಪ್ರಮುಖವಾದಂಥದ್ದು. ಮನುಷ್ಯನ ಬದುಕಿನಲ್ಲಿ ನಾನು ಬಾಳಬೇಕಾಗಿದ್ದರೆ, ಕನಿಷ್ಠ ನನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬೇಕಾಗಿದ್ದರೆ ಒಳ್ಳೆಯ ನಡತೆಯನ್ನು, ಒಳ್ಳೆಯ ನುಡಿಯನ್ನು ನಾವು ಕಲ್ಕೊಳ್ಬೇಕು. ನಾಲ್ಕು ಜನರಿಗೆ ಆದರ್ಶಪ್ರಾಯವಾಗಿ ನಡ್ಕೊಳ್ಬೇಕು. ಅಷ್ಟೇ ಅಲ್ಲ, ನನ್ನ ಕಲ್ಯಾಣಕ್ಕಾಗಿ, ನನ್ನ ಊಟಕ್ಕಾಗಿ, ನನ್ನ ಬಟ್ಟೆಗಾಗಿ ಬದುಕುವಂತಹದ್ದು ಪಾಶು ಪಶು ಪ್ರಾಣಿಗಳ ಲಕ್ಷಣವಾಗುತ್ತದೆ. ಆದರೆ ನಾನು ಬಾಳಿದ ಮೇಲೆ ಅದು ಸಮಾಜಕ್ಕೆ ಬೆಳಕಾಗಬೇಕು, ನನ್ನಿಂದ ಅಲ್ಪವಾದರೂ ಕಾಣಿಕೆಯನ್ನು ನಾನು ಕೊಡಲಿಕ್ಕೆ ಸಿದ್ಧವಾಗಬೇಕು. ಅಂಥ ಬಾಳು ಬೆಳಕಾದರೆ ಮಾತ್ರ ಅದಕ್ಕೆ ಮೌಲ್ಯವಿದೆ, ಬೆಲೆ ಇದೆ. ಇಂಥ ಬಾಳು ಬೆಳಕಾಗಿದಂಥ ವ್ಯಕ್ತಿಗಳು ಈ ಜಗತ್ತಿನಲ್ಲಿ ನೂರಾರು ಜನರು, ಸಾವಿರಾರು ಜನರಿದ್ದಾರೆ. ಬುದ್ಧನಂಥ ವ್ಯಕ್ತಿ, ಬಸವನಂಥ ವ್ಯಕ್ತಿ, ಹೋದರೆ ಸಕ್ರೆಟಿಸನಂಥ ವ್ಯಕ್ತಿ, ಶರೀಫರಂಥ ವ್ಯಕ್ತಿ, ಕನಕದಾಸರಂಥ ವ್ಯಕ್ತಿ, ಪುರಂದರದಾಸರಂಥ ವ್ಯಕ್ತಿಗಳು, ಒಬ್ಬರೇ ಇಬ್ಬರೇ ನೂರಾರು ನೂರಾರು ಸಾವಿರಾರು ಜನರು ತಮ್ಮ ಜೀವನವನ್ನೇ ಆದರ್ಶಪ್ರಾಯವಾಗಿ ಮಾಡಿಕೊಂಡು ಸಮಾಜಕ್ಕೆ ಬೆಳಕಾಗಿ ಬೆಳಕನ್ನು ತೋರಿಸ್ತಾ ಇದ್ದಾರೆ ಅವರು. ಆ ತಿಳಿಮನದ ಶರಣರ ಮಾತುಗಳು ಸ್ಪಷ್ಟವಾಗಿ ತಿಳಿಯುತ್ತವೆ. ಯಾವಾಗ? ನಮ್ಮ ಮನಸ್ಸು ನಿರ್ಮಲವಾಗಿದ್ದಾಗ ಮಾತ್ರ. ಇಂಥ ವ್ಯಕ್ತಿಗಳ ಮಾತನ್ನು ಕೇಳೋಣ, ನಮ್ಮ ಬಾಳನ್ನು ಬೆಳಕು ಮಾಡಿಕೊಳ್ಳೋಣ. ನಾವು ನೀವು ಈ ಮರ್ತ್ಯಲೋಕದಲ್ಲಿ ಬದುಕಿ ನಮ್ಮ ಬಾಳಿಗೆ ಒಂದು ಬೆಳಕಾಗಬೇಕಾಗಿದ್ದರೆ, ಆದರ್ಶಪ್ರಾಯವಾಗಿ ಬೇಕಾಗಿ ಬದುಕಬೇಕಾಗಿದ್ದರೆ ನಮ್ಮ ಈ ವಚನಗಳ ವಚನ ಪಾಠನ ಬೇಕೇ ಬೇಕು. ಶರೀಫರ ಹಾಡನ್ನು ಕೇಳಲಿಕ್ಕೆ ಬೇಕು, ಕುರಾನ ಓದಬೇಕು, ಬೈಬಲ್ ಓದಬೇಕು. ಅವುಗಳನ್ನ ಓದಿ ಅಲ್ಲಿರುವಂತಹ ಜಸ್ಟು ಸಾರವನ್ನು ಸ್ವೀಕರಿಸಿಕೊಳ್ಳೋಣ, ಬಾಳನ್ನು ಬೆಳಕು ಮಾಡಿಕೊಳ್ಳೋಣ. ಯಾಕೆಂದರೆ ಹುಟ್ಟುವಾಗ ಇರುತ್ತದೆ ಉಸಿರು, ಇರುವುದಿಲ್ಲ ಯಾವುದೇ ಹೆಸರು. ಹುಟ್ಟಿದಾಗ ಇರುತ್ತದೆ ಉಸಿರು, ಇರುವುದಿಲ್ಲ ಯಾವುದೇ ಹೆಸರು. ತೀರಿಕೊಂಡಾಗ, ಸತ್ತಾಗ ಇರುವುದಿಲ್ಲ ಉಸಿರು, ಇರುವುದಿಲ್ಲ ಉಸಿರು, ಉಳಿದಿರಬೇಕು ಹೆಸರು. ಆ ಬುದ್ಧನಂತೆ, ಬಸವನಂತೆ, ಶರೀಫರಂತೆ, ಕನಕದಾಸರಂತೆ ನಮ್ಮ ಬಾಳನ್ನು ಬೆಳಕು ಮಾಡಿಕೊಳ್ಳುವ ಸಲುವಾಗಿ ಇಂಥ ಮನೋಭಾವನೆಯನ್ನು ನಾವು ನೀವು ಪಡೆದುಕೊಳ್ಳೋಣ. ಆ ವಚನಗಳನ್ನು, ಯೋಗ್ಯ ಗ್ರಂಥಗಳನ್ನು ಓದೋಣ, ಆಲಿಸೋಣ, ಪಾಲಿಸೋಣ. ಸರ್ವರಿಗೂ ಶರಣು ಶರಣಾರ್ಥಿ.